ಈ ಜಗತ್ತಿನ ಪ್ರತಿ ಜೀವಿಯು ತನ್ನದೇ ಆದ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಒಬ್ಬರಂತೆ ಒಬ್ಬರಿಲ್ಲ. ಒಂದಷ್ಟು ಜನರಿಗೆ ಹಣ ಕೇವಲ ಭದ್ರತೆಯನ್ನು ಸೃಷ್ಟಿಸುತ್ತೆ. ನನಗೇನು ಹೆಚ್ಚು ಹಣ ಬೇಡಪ್ಪ, ನನ್ನ ಲೈಫ್ ಸೆಕ್ಯೂರ್ ಆಗಿದೆ ಸಾಕು ಅಂತ. ಇನ್ನು ಕೆಲವರು ಹಣ ಹೆಚ್ಚು ಇದ್ದರೂ ಸಹ ಬಹಳ ಸಿಂಪಲ್ ಆಗಿ ಲೈಫ್ ಲೀಡ್ ಮಾಡೋರು ಇದ್ದಾರೆ. ಇರುವೆನೂ ಕೂಡ ಸಣ್ಣ ಜೀವಿ ಆಗಿದ್ರೂ ಕೂಡ ಮಳೆಗಾಲಕ್ಕೋಸ್ಕರ ಊಟವನ್ನು ಸಂಗ್ರಹಿಸ್ತಾ ಇರುತ್ತೆ. ನಾವು ಹೇಳಿ ಕೇಳಿ ಮನುಷ್ಯರು. ಸೊ ಹಾಗಿದ್ರೆ ಸಂಗ್ರಹಣೆ ನಮ್ಮ ಹಕ್ಕು ಅಲ್ವಾ? ಹಣ ಗಳಿಕೆಗೆ ಅತ್ಯಂತ ಮುಖ್ಯವಾಗಿ ಹಣ ಹಲವಾರು ಸಮಸ್ಯೆಗಳನ್ನು ಚಿಟಿಕೆ ಹೊಡೆಯೋದ್ರಲ್ಲಿ ಪರಿಹಾರ ಮಾಡುತ್ತೆ. ಇನ್ನೆಷ್ಟೋ ಸಮಸ್ಯೆಗಳು ಬರ್ದೇನೆ ಇರೋ ಹಾಗೆ ನೋಡ್ಕೊಂಡ್ಬಿಡುತ್ತೆ. ನಮಸ್ತೆ. ಹಣ ಏನಿದು ನಿನ್ನ ವಿಚಿತ್ರ ಗುಣ, ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಿರುವಂತಹ ಪುಸ್ತಕದಿಂದ ಮುಂದಿನ ಚಾಪ್ಟರ್, ಸಾರಿ ಅದೇ ಚಾಪ್ಟರ್ ಎರಡನೇ ಭಾಗ, ಹಣವೆಂದರೆ ಹೆಣವೂ ಬಾಯೇಕೆ ಬಿಡುತ್ತದೆ ಅನ್ನೋ ಚಾಪ್ಟರ್ನ ನಿನ್ನೆ ನೋಡಿದ್ವಿ, ಅದ್ರ ಕಂಟಿನ್ಯೂ ಮಾಡೋಣ. ಓಕೆ, ಸೊ ಮೂರು ವಿಚಾರನ ತಿಳ್ಕೊಂಡ್ವಿ ನಾವು. ಹಣದ ಕಿಮ್ಮತ್ತು, ಹಣವೆಂದರೆ ಶಕ್ತಿ, ಹಣ ಮಾಡೋದು ಆಟ. ಈ ಎಲ್ಲ ಅಂಶಗಳು ಈ ಎಲ್ಲ ಮಾನಸಿಕ ಕಾರಣಗಳು ಹಣನ ಹೆಚ್ಚು ಮಾಡ್ಕೊಂಡು ಮಾಡ್ಕೊಂಡು ಹೋಗೋದಕ್ಕೆ ನಮಗೆ ಇವತ್ತು ಅದೆಲ್ಲ ಮಾಡ್ತಾ ಇರೋದಕ್ಕೆ ಇದೇ ಕಾರಣಗಳು ಅಂತ. ಹಾಗಿದ್ರೆ ಇನ್ನು ಮಿಕ್ಕ ಕಾರಣಗಳು ಏನು? ಸೋಷಿಯಲ್ ಸ್ಟೇಟಸ್, ಸಮಾಜದಲ್ಲಿ ಯಾರು ದೊಡ್ಡ ಶ್ರೀಮಂತ, ಅವನ ಬದುಕಿನ ರೀತಿ ಯಾವುದು, ಅವರು ಯಾವ ಬಟ್ಟೆ ಹಾಕಿದ್ದಾರೆ, ಯಾವ ವಾಚ್ ಹಾಕಿದ್ದಾರೆ, ಯಾವ ಕಾರಲ್ಲಿ ಓಡಾಡ್ತಿದ್ದಾರೆ, ಏನು ತಿಂತಾರೆ, ಯಾವ ರೆಸ್ಟೋರೆಂಟಲ್ಲಿರ್ತಾರೆ, ಹೀಗೆ ಶ್ರೀಮಂತರ ಬದುಕನ್ನು ತಿಳಿಯಲು ಜನ ಸಾಮಾನ್ಯವಾಗಿ ಹೆಚ್ಚು ಕುತೂಹಲವನ್ನು ತೋರಿಸ್ತಾರೆ. ಅದನ್ನು ನೋಡಿ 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 ಇವತ್ತು ನಮ್ಮ ನೆಮ್ಮದಿ ಕೂಡ ಕಳೆದು ಹೋಗಿದೆ, ಜನಗಳ ನೆಮ್ಮದಿ ಕೂಡ ಕಳೆದೋಗಿದೆ. ಹೇಗಾದರೂ ಸರಿ ನಾನು ಕೂಡ ಅವರಂತೆ ಜೀವನ ಮಾಡಬೇಕು ಅಂತ ಹೇಳಿ ಹಠಕ್ಕೆ ಬಿದ್ದುಬಿಟ್ಟಿದ್ದಾರೆ. ಜೀವನ ಮಟ್ಟವನ್ನು ವೃದ್ಧಿಸಿಕೊಳ್ಳುವ ಅಭಿಲಾಷೆ ಇಟ್ಟುಕೊಳ್ಳೋದು ಖಂಡಿತ ತಪ್ಪಲ್ಲ, ಆದರೆ ಅದಕ್ಕಾಗಿ ನಿತ್ಯ ಜೀವನವನ್ನು ನರಕ ಮಾಡಿಕೊಳ್ಳೋದು, ಅನ್ಯ ಮಾರ್ಗಗಳನ್ನು ತುಳಿಯೋದು ತಪ್ಪು ಅಂತ ಹೇಳ್ತಿದ್ದಾರೆ. ಅಂದರೆ ನಮ್ಮ ಮೈಂಡಿಗೆ ಹೆಂಗಾಗ್ತಾ ಇದೆ ಅಂದರೆ, ಈ ಅವ್ರು ಮಾಡಿದ್ದಾರೆ ನಾನು ಮಾಡಬೇಕು, ಅವ್ರಿಗೆ ಸಿಗೋದು ನನಗೂ ಸಿಗಬೇಕು, ಅವ್ರೇನೆಲ್ಲ ತಗೋತಾರೆ ನಾನು ತಗೋಬೇಕು, ಅವ್ರೇನು ಬ್ರ್ಯಾಂಡ್ ಯೂಸ್ ಮಾಡ್ತಾರೆ ಅದೇ ಬ್ರ್ಯಾಂಡ್ ಯೂಸ್ ಮಾಡಬೇಕು, ಈ ರೀತಿ ಹಠಕ್ಕೆ ಬಿದ್ದುಬಿಟ್ಟಿದ್ದಾರೆ. ಅಂದರೆ ಹಣ ಹೆಚ್ಚು ಮಾಡಬೇಕು ಅಂತ ಇರೋದು ಏನಕ್ಕೆ ಇವೆಲ್ಲ ಹಣ ಹೆಚ್ಚು ಬೇಕು ಅಂತ ಜನ ಅಂದ್ಕೊಳ್ತಿದ್ದಾರೆ ಅನ್ನೋದಕ್ಕೆ ಸಾಮಾನ್ಯ ಮಾನಸಿಕ ಕಾರಣಗಳನ್ನ ಕೊಟ್ಟಿದ್ದಾರೆ. ಎಷ್ಟು ಇಂಡೀಪಾಗಿ ಚೆಕ್ ಮಾಡಬೇಕು. ಅದಕ್ಕೆ ನಾನು ಹೇಳಿದ್ದು ಯಾಕೆ ಬೇಕು ಅಂತ ನೀವು ಪ್ರಶ್ನೆ ಮಾಡ್ಕೊಂಡ್ರಾ? ಇಲ್ಲಿ ಆ ಯಾಕೆ ಅನ್ನೋದು ನಮಗೆ ಕ್ಲಾರಿಟಿ ಇರಬೇಕು. ನಾವು ಕೂಡ ಇದೇ ಥರ ಸೈಕಾಲಜಿಕಲ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಮಾನಸಿಕ ಕಾರಣಗಳು ಇಂದ ನಾವು ಹಣ ಸಂಪಾದನೆ ಮಾಡಬೇಕು ಅಂತ ಇದೀವಾ, ಅಥವಾ ಹಣ ಸಂಪಾದನೆ ಮಾಡೋದ್ರ ಹಿಂದೆ ನಮಗೇನಾದರೂ ಉದ್ದೇಶ ಇದೆಯಾ, ಏನು ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಅಥವಾ ನಮಗೆ ಎಷ್ಟು ಬೇಕು ಎಷ್ಟು ಸಾಕು ಅನ್ನೋದು ಗೊತ್ತಿರಬೇಕು. ಓಕೆ, ನಾವೆಲ್ಲರೂ ಒಬ್ಬರಂತೆ ಒಬ್ಬರಿಲ್ಲ. ಇದು ನೆಕ್ಸ್ಟ್ ಪಾಯಿಂಟ್. ನಾವೆಲ್ಲರೂ ಒಬ್ಬರಂತೆ ಒಬ್ಬರಿಲ್ಲ ಅಂದರೆ ಈ ಜಗತ್ತಿನ ಪ್ರತಿ ಜೀವಿಯು ತನ್ನದೇ ಆದ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಒಬ್ಬರಂತೆ ಒಬ್ಬರಿಲ್ಲ. ಒಂದಷ್ಟು ಜನರಿಗೆ ಹಣ ಕೇವಲ ಭದ್ರತೆಯನ್ನು ಸೃಷ್ಟಿಸುತ್ತೆ. ನನಗೇನು ಹೆಚ್ಚು ಹಣ ಬೇಡಪ್ಪ, ನನ್ನ ಲೈಫ್ ಸೆಕ್ಯೂರ್ ಆಗಿದೆ ಸಾಕು ಅಂತ. ಇನ್ನು ಕೆಲವರು ಹಣ ಹೆಚ್ಚು ಇದ್ದರೂ ಸಹ ಬಹಳ ಸಿಂಪಲ್ಲಾಗಿ ಲೈಫ್ ಲೀಡ್ ಮಾಡೋರು ಇದ್ದಾರೆ. ಆದರೆ ಇಲ್ಲಿ ನಾವು ನೋಡಬೇಕಾಗಿರೋದು ಎಲ್ರಿಗೂ ಕೂಡ ಹಣ ಗಳಿಕೆ ಮುಖ್ಯವಾಗಿರುತ್ತೆ. ಹಣ ನೀಡುವ ಮಾನಸಿಕ ಭದ್ರತೆ ಇವೆಲ್ಲದಕ್ಕಿಂತನೂ ಕೂಡ ಹೆಚ್ಚಿನ ಬೆಲೆ ಕೊಡುವಂಥದ್ದು. ಅಂದರೆ ಇಲ್ಲಿ ನಾವು ನೋಡಬೇಕಾಗಿರೋದು ಒಬ್ರೊಬ್ರು ಒಂದೊಂದು ರೀತಿಯ ಒಂದು ಉದ್ದೇಶದಿಂದ ಹಣ ಸಂಪಾದನೆ ಮಾಡ್ತಿದ್ದಾರೆ. ಆದರೆ ಹಣ ಸಂಪಾದನೆ ಮಾಡಲೇಬೇಕು. ಆದರೆ ಒಬ್ರೊಬ್ರು ಒಂದೊಂದು ರೀತಿಯಲ್ಲಿದ್ದಾರೆ. ಒಬ್ಬರಿಗೆ ಸೆಕ್ಯೂರಿಟಿ, ನನ್ನ ಲೈಫ್ನ ಸೆಕ್ಯೂರ್ ಮಾಡ್ಕೋಬೇಕು ಅಂತ ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ಏನು ಹಣ ಗಳಿಕೆ ಹೆಚ್ಚು ಮಾಡ್ಕೊಳ್ಳೋದ್ರಿಂದ ನಾನು ರೆಸ್ಪೆಕ್ಟ್ ಸಿಗುತ್ತೆ ಅಂತ ಮಾಡ್ಕೊಳ್ತಿದ್ದಾರೆ. ಇನ್ನು ಕೆಲವರು ಎಷ್ಟೇ ದುಡಿದ್ರೂ ಕೂಡ ಸರಳವಾಗಿ ಜೀವನ ಮಾಡ್ತಾ ಇದ್ದಾರೆ. ಹೀಗೆ ಒಬ್ಬರಿಂದ ಒಬ್ರೊಬ್ರಿಗೆ ಡಿಫ್ರೆನ್ಸ್ ಇರುತ್ತೆ. ನಾನು ಹೇಳ್ತಾ ಇರೋದು, ನಿಮಗೆ ಹಣ ಸಂಪಾದನೆ ಮಾಡ್ತಿದ್ದೀರಲ್ಲ, ನೀವು ಯಾವ ಥರ ಯಾವ ರೀಸನ್ಗೋಸ್ಕರ ಹಣ ಸಂಪಾದನೆ ಮಾಡ್ತಾ ಇದ್ದೀರಾ ಅಂತ. ಹಾಗೆ ನೆಕ್ಸ್ಟ್ ಪಾಯಿಂಟ್, ಭವಿಷ್ಯಕ್ಕಾಗಿ ಹಣ ಸಂಪಾದನೆ ಅಂದರೆ ಫ್ಯೂಚರ್ಗೋಸ್ಕರ. ನಾಳೆ ಎನ್ನುವುದು ಯಾರಿಗೂ ತಿಳಿಯದ ನಿಗೂಢ ಪ್ರಶ್ನೆ. ಮನುಷ್ಯನ ಸೈಕಾಲಜಿ ಹೇಗಿದೆ ಅಂತ, ಹೇಗೆ ಅಂದರೆ ಗೊತ್ತಿಲ್ಲದ, ಕಂಡು ಕೇಳಿಲ್ಲದ ಪರಿಸ್ಥಿತಿಗೂ ಕೂಡ ಸಿದ್ಧ ಆಗ್ತಾ ಇದ್ದಾರೆ. ಅದಕ್ಕಾಗಿ ಕೂಡಿಡುವುದು ಇವತ್ತು ಮನುಷ್ಯನ ಗುಣ ಆಗಿದೆ. ಇರುವೆನೂ ಕೂಡ ಸಣ್ಣ ಜೀವಿ ಆಗಿದ್ರೂ ಕೂಡ ಮಳೆಗಾಲಕ್ಕೋಸ್ಕರ ಊಟವನ್ನು ಸಂಗ್ರಹಿಸ್ತಾ ಇರುತ್ತೆ. ನಾವು ಹೇಳಿ ಕೇಳಿ ಮನುಷ್ಯರು. ಸೊ ಹಾಗಿದ್ರೆ ಸಂಗ್ರಹಣೆ ನಮ್ಮ ಹಕ್ಕು ಅಲ್ವಾ? ಇಲ್ಲಿ ಸಂಗ್ರಹಣೆ ಮಾಡೋ ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಸಂಗ್ರಹಣೆ ಯಾಕೆ ಹಣ ಮಾಡ್ತಾ ಇದ್ದೀವಿ ಅಂದರೆ ಇದು ಕೂಡ ಒಂದು ಮಾನಸಿಕ ಕಾರಣ. ಫ್ಯೂಚರ್ಗೋಸ್ಕರ, ಫ್ಯೂಚರ್ಗೋಸ್ಕರ, ಫ್ಯೂಚರ್ ನಮಗಿರುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಬಟ್ ಫ್ಯೂಚರ್ಗೋಸ್ಕರ, ಫ್ಯೂಚರ್ಗೋಸ್ಕರ ಅಂತ ಇವೆಲ್ಲ ಮಾನಸಿಕ ಕಾರಣಗಳು, ಹಣ ಸಂಪಾದನೆ ಮಾಡೋದ್ರ ಹಿಂದೆ ಇರುವಂತಹ ಮಾನಸಿಕ ಕಾರಣಗಳು. ಇನ್ನೊಂದು ಕಾರಣ 40 ಹೊಸ 60 ಅಂತ. ಓಕೆ, 40 ಹೊಸ 60 ಅಂದರೆ ಬದಲಾದ ಸನ್ನಿವೇಶದಲ್ಲಿ ಬೇಗ ಅಂದರೆ 40ರ ಆಸುಪಾಸಿನಲ್ಲಿ ಇವತ್ತು ನಿವೃತ್ತಿಯನ್ನು ಹೊಂದುವಂಥರ ಸಂಖ್ಯೆ ಬಹಳ ಆಗಿದೆ, ಹೊಂದುತ್ತಿರುವಂಥವರ ಸಂಖ್ಯೆ. ವೇಗವಾಗಿ ಹಣವನ್ನು ಗಳಿಸ್ಬಿಟ್ಟು ಬೇಗ ನಿವೃತ್ತಿಯನ್ನು ಹೊಂದಬೇಕು ಅನ್ನೋದು ಬಹಳಷ್ಟು ಜನರ ಇವತ್ತಿನ ಒಂದು ಪ್ಲ್ಯಾನ್ ಆಗಿದೆ. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಫೈನಾನ್ಷಿಯಲ್ ಅಡ್ವೈಸರ್ಸ್ ಅಥವಾ ನಾವು ಫೈನಾನ್ಷಿಯಲ್ ಮ್ಯಾಟರ್ ಬಗ್ಗೆ ಎಲ್ಲಾದರೂ ಹೋಗಿ ಕೇಳಿದಾಗ ತುಂಬ ಜನ ಇವತ್ತೇನು ಮಾಡ್ತಿದ್ದಾರೆ ಅಂದರೆ IT ಫೀಲ್ಡಲ್ಲಿರೋರು, ಈ ಥರ ತುಂಬ ಜನ ಪೀಪಲ್ ಇವಾಗ ಅರ್ಲಿ ರಿಟೈರ್ಮೆಂಟ್ ಅಂತ ತಗೊಳ್ತಾ ಇದ್ದಾರೆ. ಅವಾಗೆಲ್ಲ ಏನಂದರೆ 60 ವರ್ಷ 65 ವರ್ಷ ಆದರೆ ರಿಟೈರ್ಮೆಂಟ್ ಅಂತ. ಆದರೆ ಈಗ ಹಾಗಿಲ್ಲ, ಬೇಗ ಹಣ ಸಂಪಾದನೆ ಮಾಡಿಬಿಡಬೇಕು, ಬೇಗ ಅದನ್ನು ಗ್ರೋತ್ ಮಾಡಬೇಕು, ಬೇಗ ಹಣದಿಂದ ಹಣ ಸಂಪಾದನೆ ಮಾಡಬೇಕು, ಕೂಡಿಡಬೇಕು, ಬೇಗ ನಾನು ನಿವೃತ್ತಿ ಹೊಂದ್ಬಿಡಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಯಾವ ಟೈಮಲ್ಲಿ ಕಂಪ್ನಿ ನಮ್ಮನ್ನು ಅವರಾಗ ಅವರೇ ಕಳಿಸ್ಬಿಡ್ತಾರೋ ಗೊತ್ತಿಲ್ಲ, ಅದಕ್ಕೆ ನಾವು ಇವಾಗಲೇ ಬೇಗ ಹಣ ಸಂಪಾದನೆ ಮಾಡಿಬಿಡಬೇಕು ಅಂತ ಮಾಡ್ತಾ ಇದ್ದಾರೆ.
ಅಂದರೆ ಮಾನಸಿಕ ಕಾರಣಗಳು ಹಣಕ್ಕೆ ಯಾವ್ಯಾವುದು ಪ್ರೊವೋಕ್ ಮಾಡ್ತಾ ಇದೆ, ಹಣ ಸಂಪಾದನೆ ಮಾಡೋದಕ್ಕೆ ನಮಗೆಲ್ಲ ಯಾವುದು ಉತ್ತೇಜನ ಕೊಡ್ತಾ ಇರೋದು ಮಾನಸಿಕ ಕಾರಣಗಳಲ್ಲಿ ಇದು ಕೂಡ ಅಂತ. ಬೇಗ ರಿಟೈರ್ಮೆಂಟ್ ತಗೋಬೇಕು ಅಂತ, ಇನ್ ಕೇಸ್ ನನಗೆ ಕೆಲಸ ಹೋಗಿಬಿಟ್ರೆ, ಅವರೇ ನನ್ನನ್ನು ಕಳಿಸ್ಬಿಟ್ರೆ ಹೇಗೆ ಅಂತ. ಹಾಗಾಗಿ ಇವತ್ತು ಈ ಎಲ್ಲ ಕಾರಣಗಳಿಗೋಸ್ಕರ ನಾವು ಹಣ ಸಂಪಾದನೆ ಮಾಡ್ತಾ ಇದ್ದೀವಿ. ನೋಡಿದ್ವಿ ಅಲ್ವಾ? ಈಗ ನೀವು ಹೇಳಿ ಯಾಕೆ ಹಣ ಸಂಪಾದನೆ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ 1 2 3 4 ಆ ಥರ ಲಿಸ್ಟ್ ಬರೀರಿ, ನೋಡೋಣ ಏನಕ್ಕೆ ಹಣ ಸಂಪಾದನೆ ಮಾಡ್ತಾ ಇದ್ದೀವಿ ಅಂತ. ನೀವು ಫೇಮ್ ನೇಮ್ ಸಿಗುತ್ತೆ ಹಣ ಇದ್ದರೆ ಅಂತ ಮಾಡ್ತಾ ಇದ್ದೀರಾ, ಹಣ ಅಂದರೆ ಒಂದು ಪವರು, ನನ್ನ ಕೈಲಿ ಒಂದು ಪವರ್ ಇರುತ್ತೆ ಅಂತ ಮಾಡ್ತಾ ಇದ್ದೀರಾ, ಅಥವಾ ಹಣ ಅಂದರೆ ಅದೊಂಥರ ನಮಗೆ ರೆಕಗ್ನಿಷನ್ ಸಿಗುತ್ತೆ, ಅದೊಂಥರ ಆಟ ಕಿಕ್ಕಿದೆ ಅದಕ್ಕೆ ಮಾಡ್ತಾ ಇದ್ದೀರಾ, ಅಥವಾ ಸೊಸೈಟಿಯಲ್ಲಿ ಒಂದು ಸ್ಟೇಟಸ್ ಇಟ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಅಥವಾ ಹಣ ಇದ್ದರೂ ಕೂಡ ಸಿಂಪಲಾಗಿ ಬದುಕಬೇಕು ಅಂತ ಹಣ ಮಾಡ್ತಾ ಇದ್ದೀರಾ, ಭವಿಷ್ಯಕ್ಕೋಸ್ಕರ ಹಣ ಮಾಡ್ತಾ ಇದ್ದೀರಾ, ಬೇಗ ನಮ್ಗೆ ಬೇಕಾಗಿರೋ ಕೆಲಸ ಮಾಡೋದಕ್ಕೆ, ಇಷ್ಟವಾಗಿರೋ ಕೆಲಸ ಮಾಡೋದಕ್ಕೆ, ಬೇಗ ಕೆಲಸದಿಂದ ನಿವೃತ್ತಿ ಹೊಂದೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ? ನಿಮ್ಮ ಮಾನಸಿಕ ಕಾರಣಗಳು ಏನು? ನಿಮ್ಮ ಮಾನಸಿಕ ಕಾರಣ ಏನು ಹಣವನ್ನು ಸಂಪಾದನೆ ಮಾಡೋದಕ್ಕೆ? ಸಾಮಾನ್ಯವಾಗಿ ಇರುವಂಥದ್ದನ್ನು ಕೊಟ್ಟಿದ್ದಾರೆ. ಈಗ ನಾವು ನಮಗೆ ಪ್ರಶ್ನೆ ಹಾಕ್ಕೋಬೇಕು, ಕ್ಲಾರಿಟಿ ತಗೋಬೇಕು, ಯಾವುದು ನಮಗೆ ಹಣ ಸಂಪಾದನೆ ಮಾಡೋದಕ್ಕೆ ಉತ್ತೇಜನ ಕೊಡ್ತಾ ಇದೆ ಅನ್ನೋದು. ಓಕೆ, ಸರಳವಾಗಿ ಹೇಳೋದಾದರೆ ಹಣಕ್ಕಿರುವ ಬೆಲೆ, ಗೌರವ, ಅದಕ್ಕಿರುವ ಶಕ್ತಿ ಹೆಣವು ಏಳುವಂತೆ ಮಾಡುತ್ತದೆ. ಜೀವವಿಲ್ಲದವರಿಗೂ ಹಣದ ಮೇಲೆ ವ್ಯಾಮೋಹ ತಗ್ಗುವುದಿಲ್ಲ ಅಂದಮೇಲೆ ಬದುಕಿಗೆ ಹಣ ಬೇಕು, ಆದರೆ ಕೇವಲ ಹಣ ಗಳಿಕೆನೇ ನಮ್ಮ ಬದುಕಾಗಬಾರ್ದು. ಅಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಅದ್ರ ಜೊತೆಗೆ ಇನ್ನೇನೇನು ಮಾಡಬೇಕು ಅಂತ ಹೇಳಿದ್ದಾರೆ. ಈ ಮಾನಸಿಕ ಕಾರಣಗಳಲ್ಲಿ ನಿಮ್ದು ಯಾವುದು ಅಂತ ಚೆಕ್ ಮಾಡ್ಕೊಳ್ಳಿ, ತುಂಬ ಡಿಗ್ ಮಾಡಿ ಏನಕ್ಕೆ ನಾನು ಸಂಪಾದನೆ ಮಾಡಬೇಕಂತ ಇದ್ದೀನಿ ಅಂತ. ನಿಮಗೆ ಹಣ ಸಂಪಾದನೆ ಮಾಡೋದ್ರ ಹಿಂದೆ ಇರೋ ಉದ್ದೇಶ ಅಥವಾ ಸ್ಪಷ್ಟತೆ ನಿಮ್ಮ ಹತ್ರ ಇದ್ದರೆ ಓಕೆ, ನೀವು ಈ ರೀತಿ ಇರ್ತೀರಾ. ಈಗ ನಾನು ಹೇಳ್ತೀನಿ ಆ ರೀತಿ ಇರ್ತೀರಾ. ನೀವೇನಾದರೂ ಈ ಮಾನಸಿಕ ಕಾರಣಗಳು ನಿಮ್ಮ ಹತ್ರ ಇದ್ದರೆ ನೀವು ಇವಾಗ ನಾನು ಏನು ಹೇಳಕ್ಕೆ ಹೋಗ್ತಿದ್ದೀನಿ ಆ ರೀತಿ ಇರೋಕ್ಕಾಗಲ್ಲ. ಓಕೆ, ಏನು ಹಣ ಗಳಿಕೆಗೆ ಅತ್ಯಂತ ಮುಖ್ಯವಾಗಿ ಹಣ ಹಲವಾರು ಸಮಸ್ಯೆಗಳನ್ನು ಚಿಟಿಕೆ ಹೊಡೆಯೋದ್ರಲ್ಲಿ ಪರಿಹಾರ ಮಾಡುತ್ತೆ. ಇನ್ನೆಷ್ಟೋ ಸಮಸ್ಯೆಗಳು ಬರ್ದೇನೆ ಇರೋ ಹಾಗೆ ನೋಡ್ಕೊಂಡ್ಬಿಡುತ್ತೆ. ಹಣ ಗಳಿಸೋಕೆ ನಮಗೆ ತಾಳ್ಮೆ ಬೇಕು, ಚತುರತೆ ಬೇಕು ಆ್ಯಂಡ್ ಉತ್ಸಾಹ ಇರಬೇಕು. ಇವೆಲ್ಲವೂ ಹಣ ಸಂಪಾದನೆ ಮಾಡೋಕ್ಕೆ ಬೇಕು, ಮೊದಲನೇದು, ಗೊತ್ತಾಯ್ತಾ? ಎರಡನೇದು ಬಹಳ ಇಂಪಾರ್ಟೆಂಟ್, ನಿಮ್ಮ ಉದ್ದೇಶ ಮತ್ತು ಸ್ಪಷ್ಟತೆಯ ಮೇಲೆ ಇದು ನಿಮಗೆ ಗೊತ್ತಾಗುತ್ತೆ. ಗಳಿಸಿದ ಹಣವನ್ನು ಅನುಭವಿಸುವ ಮನಸ್ಥಿತಿ ಇರಬೇಕು. ಅಂದರೆ ನಾವು ಮಾನಸಿಕವಾಗಿ ಆರೋಗ್ಯವಾಗಿರಬೇಕು, ದೈಹಿಕವಾಗಿ ಆರೋಗ್ಯವಾಗಿರಬೇಕು. ನೋಡಿ, ಈಗ ಥಿಂಕ್ ಮಾಡಿ ಯಾವುದಕ್ಕೆ ಹಣ ಸಂಪಾದನೆ ಮಾಡ್ತಾ ಇದ್ದೀರಾ. ಹಣ ಗಳಿಕೆ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಅದನ್ನು ಬಳಸುವುದು. ಅದನ್ನು ಬಳಸೋದು ಅಷ್ಟೇ ಮುಖ್ಯ, ಬರೀ ಕೂಡಿಡೋದಲ್ಲ, ಅದನ್ನು ಅನುಭವಿಸುವುದು. ಗಳಿಸಿದ್ದನ್ನು ಅನುಭವಿಸಲು ಬೇಕಾದ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳೋದು ಬಹಳ ಮುಖ್ಯವಾಗಿದೆ.
ಮೂರನೇದು ಕ್ರಿಯೇಟಿವಿಟಿ, ಹವ್ಯಾಸ, ಆಟಗಳನ್ನು ಆಡೋದು. ನಾವೇನೇ ಆಗಿರಲಿ ಒಂದಿಷ್ಟು ಹೊಸತನವನ್ನು ಕಲಿಯೋದು ಆ್ಯಂಡ್ ಹವ್ಯಾಸಗಳನ್ನು ರೂಢಿಸ್ಕೊಳ್ಳೋದು, ನಿತ್ಯ ಒಂದಲ್ಲ ಒಂದು ಕ್ರೀಡೆಯಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡೋದು ನಮ್ಮ ಮಾನಸಿಕ ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ. ಏನಕ್ಕೆ ಇದನ್ನು ಹೇಳೋದು ಅಂದರೆ, ತುಂಬ ಜನ ಏನು ಮಾಡ್ತಾರೆ, ಕಾಶಿ ಯಾತ್ರೆ ಅಂದರೆ ತುಂಬ ಜನ ಅಂದ್ಕೊಂಡಿದ್ದಾರೆ ಏಜ್ ಆದಮೇಲೆ ಹೋಗಬೇಕು ಅಂತ. ಓಕೆ, ಆ್ಯಕ್ಚುಲಿ ಕಾಶಿ ಯಾತ್ರೆ ಅಥವಾ ನಾರ್ತ್ ಇಂಡಿಯಾ ಟ್ರಿಪ್ ಏನಿದೆ, ದೇವ್ರ ದರ್ಶನ ಮಾಡುವಂಥದ್ದು, ಅವೆಲ್ಲ ನಾವು ಫಿಸಿಕಲಿ ಫಿಟ್ ಆಗಿದ್ದಾಗಲೇ ಹೋಗಬೇಕು. ಓಕೆ, ದುಡ್ಡು ಕೂಡಿಟ್ಟು ಹೋಗೋಣ ಅಂತ ಅಂದ್ಕೊಳ್ತೀವಿ, ಬಟ್ ಇಲ್ಲ, ನಾವು ಆರೋಗ್ಯವಾಗಿ ಇದ್ದರೆ ಮಾತ್ರ ಅವೆಲ್ಲ ನೋಡೋಕ್ಕೆ ಸಾಧ್ಯ. ಎಲ್ಲ ದುಡ್ಡಿರುತ್ತೆ, ಫೈನಲಿ ಅದನ್ನೆಲ್ಲ ಹಾಸ್ಪಿಟಲ್ಗೆ ಖರ್ಚು ಮಾಡಿಬಿಡ್ತೀವಿ, ಅಥವಾ ಅದೆಲ್ಲ ಕೂಡಿಡೋದ್ರಲ್ಲೇ ನಾವು ಆರೋಗ್ಯನ ಕಳ್ಕೊಂಡ್ಬಿಡ್ತೀವಿ, ಆಮೇಲೆ ಅದನ್ನು ಇನ್ನೊಬ್ರಿಗೆ ಕೊಟ್ಟು ಹೋಗ್ತಾ ಇರ್ತೀವಿ. ಹಾಗಾಗಿ ಈ ಎಲ್ಲ ಮಾನಸಿಕ ಕಾರಣಗಳು ನಿಮಗೂ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಹಣ ಸಂಪಾದನೆ ಮಾಡೋದ್ರ ಹಿಂದೆ ಒಂದು ಸ್ಪಷ್ಟತೆನ ತಗೊಳ್ಳಿ, ಯಾಕೆ ನೀವು ಹಣವನ್ನು ಸಂಪಾದನೆ ಮಾಡ್ತಿದ್ದೀರಾ ಅಂತ. ನಿಮ್ಮ ಮೈಂಡಲ್ಲಿ ಯಾವುದೇ ಕನ್ಫ್ಯೂಷನ್ಸ್ ಬೇಡ, ನಿಮ್ಮ ಮೈಂಡು ಗೊಂದಲಕ್ಕೂ ಹೋಗೋದು ಬೇಡ, ಅಥವಾ ಕಸಿಬಿಸಿ ಆಗೋದು ಬೇಡ, ಅಯ್ಯೋ ಇದಕ್ಕೆ ನಾನು ಮಾಡ್ತಿದ್ದೀನಾ ಅಂತ ಅನ್ಸೋದು ಬೇಡ. ಕ್ಲಾರಿಟಿ ತಗೊಳ್ಳಿ, ಇದ್ದರೆ ಅದನ್ನು ಹೇಗೆ ಸ್ಪಷ್ಟತೆ ಕಡೆಗೆ ಹೋಗಬೇಕು ಅನ್ನೋದನ್ನು ನಾವು ಡಿಸೈಡ್ ಮಾಡಬೇಕು. ಓಕೆ, ಆ್ಯಂಡ್ ತುಂಬ ಇಂಪಾರ್ಟೆಂಟ್, ನಮ್ಮ ವರ್ಕ್ಶಾಪಲ್ಲಿ ಯಾರು ಬಂದಿದ್ದಾರೆ, ಭಾವನಾತ್ಮಕ ಸಂಪತ್ತು ಅನ್ನೋದು ನಮ್ಮ ವರ್ಕ್ಶಾಪ್ ತುಂಬ ಜನ ಅಟೆಂಡ್ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕನಸಿನ ಬಗ್ಗೆ ಸ್ಪಷ್ಟತೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಕ್ಲಾಸ್ ಅಟೆಂಡ್ ಮಾಡಿದ್ದೀರಾ ನೀವು ಕೂಡ ಕಮೆಂಟ್ ಹಾಕ್ಬೋದು. ನಿಜವಾಗ್ಲೂ ಕ್ಲಾಸ್ ಅಟೆಂಡ್ ಮಾಡಿದ ಮೇಲೆ ನಿಮಗೆ ಆ ಕನಸಿನ ಗೊಂದಲಗಳು ಕ್ಲಿಯರ್ ಆಗಿ ಒಂದು ಕ್ಲಿಯರ್ ಪಾತ್ ಕಾಣಿಸ್ತಿದ್ಯಪ್ಪ, ಆ್ಯಂಡ್ ಎಷ್ಟು ಬೇಕು ನನಗೆ, ಯಾಕೆ ಬೇಕು, ಹೇಗೆ ಮಾಡಬೇಕು, ಇದರ ಜೊತೆ ಜೊತೆಯಲ್ಲಿ ಸ್ಪಿರಿಚುವಲಿ, ಎಮೋಷ್ನಲಿ ಆ್ಯಂಡ್ ಸ್ಪಿರಿಚುವಲಲ್ಲಿ, ಎಮೋಷ್ನಲಿ ಜೊತೆಗೆ ಮಾನಸಿಕವಾಗಿ, ಮೆಂಟಲಿ ಕೂಡ, ಫಿಸಿಕಲಿ ಕೂಡ ನಾನು ಹೇಗೆ ಫಿಟ್ ಆಗಿರಬೇಕು ಹಣದ ಜೊತೆಯಲ್ಲಿ ಅನ್ನೋದನ್ನು ಕಲಿತಾ ಇದ್ದೀವಿ. ಯಾಕೆ ಈ ಗೊಂದಲಗಳು ಆಗಬಾರ್ದು ಅಂತ. ಎಷ್ಟು ಚೆನ್ನಾಗಿದೆ ಅಲ್ಲ, ಹಣ ಅಂದರೆ ಹೆಣನೂ ಬಾಯಿ ಬಿಡುತ್ತೆ ಅಂದರೆ ಏನಕ್ಕೆ ಬಾಯಿ ಬಿಡುತ್ತೆ? ಆ ಮಾನಸಿಕ ಕಾರಣಗಳು ಬಾಯಿ ಬಿಡೋ ಹಾಗೆ ಮಾಡುತ್ತೆ. ಥಿಂಕ್ ಮಾಡಿ, ಏನು ನೀವು ಕಲಿಬೋದು ಈ ಪಾಠದಿಂದ, ಏನು ಕಲ್ತ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. Thank you.